ಹಿಂಕಲ್ಲು ಸಾಯಿಬಾಬಾ ದಾವಡಿ ಅವ್ರ ಮನೆ ಹತ್ರ ಬಂದಿದ್ದೀವಿ. ಆಡ ಇವ್ರದ್ದು ಎಂಟಕ್ಕಿ ಹಾಕವ್ರ. ಹ್ಞೂ
ಇದು ಲಯನ್ಸು ಮಂಡ್ಯ ಮೈಸೂರು Santhosh Simha ಅವ್ರದ್ದು.
ಯಾ ಕೆ ಆರ್ ಎಸ್ ಕೆ ಎರಡಕ್ಕೂ ಆಡ್ತಾ ಇರೋದು ಇದು. ಸೀಲ್ ತೋರ್ಸೋಣ. ಏನು ನಾಯಿ ಮರಿಗಳಿವು. ಹ್ಞೂ ರೆಕ್ತಾರು ಬಿಳಿ ಕಣ್ಣು ತೋರ್ಸೋಣ ಕಣ್ಣು. ಹ್ಞೂ
ಬಿಡಿ ಅಣ್ಣ, ಆರು ಹದಿನಾಲ್ಕು
ಆರು ಹದಿನೈದು ನಂದ್ರಲ್ಲಿ.
ಹದಿನೈದಾ?
ಹ್ಞೂ ಬಾಜಿ ಮಾಡೈತೆ. ಆರು ಹದಿನೈದಕ್ಕೆ ಸಾಯಿಬಾಬಾ ದಾವಡಿ ಹಿಂಕಲ್ ಸ್ವಾಮಣ್ಣವ್ರು ಅಕ್ಕಿ ಬಿಟ್ಟವ್ರು. ಬಿಡ್ಚಾಕದಲ್ಲಿ ಬಾಜಿ ಮಾಡೈತೆ. ಹಿಂಕಲ್ ಸ್ವಾಮಣ್ಣವ್ರ ಅಕ್ಕಿ ಮನೆ ಮೇಲೆ ಬಂದು ಆಡ್ತಾ ಇರೋ ವಿಡಿಯೋ ಇದು. ಸ್ವಾಮಣ್ಣವ್ರ ಅಕ್ಕಿ ಆಡ್ತಾ ಇರೋದು ಒನ್ ಅವರ್ ಪಾಸಾಗಿ. ಹಿಂಕಲ್ ಸ್ವಾಮಣ ಇವ್ರ ಅಕ್ಕಿ ಮೂರು ಅವರ್ ಪಾಸಾಗಿ ಆಡ್ತಾ ಇರೋ ವಿಡಿಯೋ. ಹಿಂಕಲ್ ಸ್ವಾಮಣ ಇವ್ರ ಅಕ್ಕಿ ನಾಲ್ಕು ಅವರ್ ಪಾಸಾಗಿ ಆಡ್ತಾ ಇರೋ ವಿಡಿಯೋ. ಆಡ.
ನಾನು ಅಷ್ಟು ನೀಟಾಗಿ ಮಾಡ್ಕೊಂಡು.
ಸಾಯಿಬಾಬಾ ದಾವಡಿ ಹಿಂಕಲ್ ಸ್ವಾಮಣ್ಣವ್ರ ಹಕ್ಕಿ ಆಡ್ತಾರೆ. ವಿಡಿಯೋ ಆರು ಅವರ್ ಪಾಸಾಗಿ ತುಂಬ ಚೆನ್ನಾಗಿ ಆಡ್ತೈತೆ. ಲೊಕೇಶನ್ನು ಹಾಕಿದ್ದೀನಿ, ಬಂದು ನೋಡೋರು ನೋಡ್ಬೋದು. ಕೂತ್ಕೊಂಡೈತೆ ಹನ್ನೆರಡು ಗಂಟೆ ಮೂವತ್ತೆಂಟು ನಿಮಿಷಕ್ಕೆ. ಹ್ಞೂ ಕಣ್ ತೋರಿಸೋಣ.
ನಾವು ಹೊಡ್ಕೊಂಡಿಲ್ಲ ಇದೆ ಗುರು. ಈ ನಮ್ಮ ಮಧ್ಯಕ್ಕೆ.